ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ದು ಅಟೆಂಡರ್ ಪೋಸ್ಟ್ಗೆ ಪ್ರಿಪ್ರೇಷನ್ ಯಾವ ಥರ ಆಗಬೇಕು ಅಂತ ತುಂಬ ಜನ ಕೇಳಿದ್ದೀರಾ, ತುಂಬ ಜನ ತುಂಬ ಮೆಸೇಜಸ್ ಇದ್ದಾವೆ. ಸೊ ಎಲ್ಲರಿಗೂ ಒಂದೇ ಸತಿ ರಿಪ್ಲೈ ಕೊಡ್ತೀನಿ. ಅಟೆಂಡರ್ ಪೋಸ್ಟ್ಗೆ ಇರ್ತಕ್ಕಂಥ ಸಿಲೆಬಸ್ಸು GK and Kannada, ಇದೇ ಸಿಲೆಬಸ್ಸು, ಸಿಮಿಲರ್ ಸಿಲೆಬಸ್ಸು ನಿಮ್ಮ ಜೂನಿಯರ್ ಅಸಿಸ್ಟೆಂಟ್ಗಿದೆ. ನಿಮ್ಮ ಜೂನಿಯರ್ ಅಸಿಸ್ಟೆಂಟ್ಗೆ ಸಿಮಿಲರ್ ಸಿಲೆಬಸ್ ಇದೆ, ಎರಡಕ್ಕೂ ಸಿಮಿಲರ್ ಸಿಲೆಬಸ್ ಇದೆ. ಅರ್ಥ ಆಗ್ತಾ ಇದೆಯಾ? ಅದಕ್ಕೆ ಬೇರೆ ಇದಕ್ಕೆ ಬೇರೆ ಓದೋ ಆಟ ಅಲ್ಲ, ಎಲ್ಲ ಒಂದೇ ಸತಿ. ಕನ್ನಡ ಓದಿದ್ರೆ ಎಲ್ಲದಕ್ಕೂ ಆಗುತ್ತೆ, GK ಓದಿದ್ರೆ ಎಲ್ಲದಕ್ಕೂ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಪ್ರೆಸೆಂಟ್ಲಿ ಮಾತಾಡ್ತಾ ಇರೋದು ಅಟೆಂಡರ್ ಪೋಸ್ಟು. ಅಟೆಂಡರ್ ಪೋಸ್ಟು 100 ಮಾರ್ಕ್ಸ್ಗೆ ಇರುತ್ತೆ. ಎಷ್ಟು ಮಾರ್ಕ್ಸ್ಗೆ ಇರುತ್ತೆ? 100 ಮಾರ್ಕ್ಸ್ಗೆ ಇರುತ್ತೆ. 100 ಮಾರ್ಕ್ಸಲ್ಲಿ GK 50 marks ಇರುತ್ತೆ, ಕನ್ನಡ 50 ಮಾರ್ಕ್ಸ್ಗೆ ಇರುತ್ತೆ. ಅರ್ಥ ಆಗ್ತಿದೆಯಾ? 100ಕ್ಕೆ ಯಾರು 95 ರೀಚ್ ಮಾಡ್ತೀರಾ, 100% ಇಂಟರ್ವ್ಯೂ ಬರುತ್ತೆ. 100% ಇಂಟರ್ವ್ಯೂ ಬರುತ್ತೆ. 90+ ಯಾರು ಇರ್ತೀರಾ, ಕ್ಯಾಟಗರೀಸ್ ಮೇಲೆ ಡಿಪೆಂಡ್ ಆಗುತ್ತೆ. 95 ರೀಚ್ ಆದರೆ 1000% ಇಂಟರ್ವ್ಯೂ ಬಂದೇ ಬರುತ್ತೆ. ಅಟೆಂಡರ್ ಪೋಸ್ಟಲ್ಲಿ ಅಷ್ಟು ಸ್ಕೋರ್ ಮಾಡಲೇಬೇಕು. ಈಸಿಯಾಗಿ ಮಾಡ್ಬೋದಮ್ಮ, ವೆರಿ ವೆರಿ ಈಸಿಯಾಗಿ ಮಾಡ್ಕೊಂಬರ್ಬೋದು. ಕನ್ನಡ ಔಟ್ ಆಫ್ ಔಟ್ 50ಕ್ಕೆ 50 ಹಾಕಿ ಬರ್ಬೋದು, 50ಕ್ಕೆ 50 ಹಾಕಿ ಬರ್ಬೋದು. ಕನ್ನಡ ಮೆಥಡ್ ಇದೆ. ಕನ್ನಡ ಓದಲಿಕ್ಕೆ ಒಂದು ಮೆಥಡ್ ಇದೆ. ಎಲ್ಲಿ ಕೇಳ್ತಾರೆ, ಹೆಂಗೆ ಕೇಳ್ತಾರೆ, ಯಾವ ಕ್ವಶನ್ ಕೇಳ್ತಾರೆ, ಯಾವ ರೀತಿ ಅದನ್ನು ಸಾಲ್ವ್ ಮಾಡಬೇಕು, ಕಂಡು ಹಿಡಿಯುವ ವಿಧಾನ, ಕಂಡು ಹಿಡಿಯೋದಕ್ಕೆ ವಿಧಾನ ಇದೆ. ಅರ್ಥ ಮುಂದೆ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಒಂದು 5-6 ನಿಮಿಷ ಇರುತ್ತೆ ವಿಡಿಯೋ ಅಷ್ಟೇ. ಯೂಟ್ಯೂಬ್ ಚಾನಲ್ಸ್ದೆಲ್ಲ ಅಷ್ಟೇ ಇರೋದು, ಒಂದು 5-6 ನಿಮಿಷ ಇರುತ್ತೆ. ಸಮಾಧಾನವಾಗಿ ನೋಡಿ, ಫುಲ್ಲು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ತದನಂತರದಲ್ಲಿ ಏನಾದ್ರು ಮೆಸೇಜಸ್ ಇದ್ದರೆ ಮಾಡಿ, ಆಯಿತಾ? GKನೂ ಅಷ್ಟೇ 50ಗೆ 46, 47ವರೆಗೂ ರೀಚ್ ಆಗ್ಬೋದು. 46, 47ವರೆಗೂ ಆರಾಮ್ಸೆ ರೀಚ್ ಆಗ್ಬೋದು. ಕನ್ನಡ ಅಂತೂ 50ಕ್ಕೆ 50 ಬರ್ಬೋದು, 50ಕ್ಕೆ 50 ಈಸಿಯಾಗಿ ಎದ್ದು ಬರ್ಬೋದು. ಹೆಂಗೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ತಪ್ಪದೇ ವೀಕ್ಷಿಸಿ. ಯಾರಿಗಾರು PDF material ಬೇಕಿದ್ರೆ ಈ ನಂಬರ್ಗೆ ಮೆಸೇಜ್ ಮಾಡಿ. GK PDF material available ಇದೆ. ನೆಕ್ಸ್ಟ್ ವೀಕಿಂದ ಡಿಸ್ಪ್ಯಾಚ್ ಆಗುತ್ತೆ. ಒಂದು ಸಾರಿ ಎಲ್ಲ ರೆಡಿ ಇದೆ, ಚೆಕ್ ಮಾಡಬೇಕಮ್ಮ, ಚೆಕ್ ಮಾಡಲೇಬೇಕು, ಪ್ರತಿಯೊಂದನ್ನು ಚೆಕ್ ಮಾಡಬೇಕು. ಇನ್ನೇನಾದ್ರು ಅಡಿಷನ್ಸ್ ಇತ್ತು ಅಂದರೆ ಮತ್ತೆ ಒಂದು ಸತಿ ನನ್ನ ಕೈಯಿಂದ ಡಿಸ್ಪ್ಯಾಚ್ ಆಗೋದ್ಮೇಲೆ ಇನ್ಯಾವುದೇ ಅಡಿಷನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ದಿನ ಡಿಲೇ ಆದರೆ ಏನು ಸಮಸ್ಯೆ ಇಲ್ಲ. ಎಲ್ಲರಿಗೂ ಎಷ್ಟು ಜನ ತೊಗೊಂಡಿದ್ದೀರಾ, ಈಗ ಆಲ್ರೆಡಿ ತುಂಬ ಜನ, ನೂರಾರು ಜನ GK material book ಮಾಡಿದ್ದೀರಾ, ನೂರಾರು ಜನ ಬುಕ್ ಮಾಡಿದ್ದೀರಾ. ಎಲ್ಲರಿಗೂ ಸೇರಿ ಒಂದೇ ಸಾರಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಒಂದು ದಿನ ಡಿಲೇ ಆದರೆ ಏನೂ ಸಮಸ್ಯೆ ಇಲ್ಲ, ಯಾವುದೇ ಕಾರಣಕ್ಕೂ ಸಮಸ್ಯೆ ಇಲ್ಲ. ಇರ್ತಕ್ಕಂಥ ಮೆಟೀರಿಯಲ್ ಓದ್ತಾ ಇರ್ರಿ. ಒಂದೇ ಒಂದು ದಿನ ಚೆಕ್ ಮಾಡ್ತೀನಿ, ಚೆಕ್ ಮಾಡಿ ಡಿಸ್ಪ್ಯಾಚ್ ಮಾಡ್ತೀವಿ. ನೆಕ್ಸ್ಟ್ ವೀಕಲ್ಲಿ GK dispatch ಆಗುತ್ತಮ್ಮ. ನೆಕ್ಸ್ಟ್ ವೀಕಲ್ಲಿ GK ಎಷ್ಟು ಜನ ಮೆಟೀರಿಯಲ್ ತೊಗೊಂಡಿದ್ದೀರಾ ಅಷ್ಟು ಜನದ್ದು ಡಿಸ್ಪ್ಯಾಚ್ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಕನ್ನಡ ಮತ್ತು ಕನ್ನಡ ಕ್ಲಾಸ್ ಇರುತ್ತೆ, ಕನ್ನಡ ಕ್ಲಾಸ್ನ ಯಾವುದೇ ಕಾರಣದಿಂದ ಮಿಸ್ ಮಾಡ್ಕೊಬೇಡ್ರಿ. 50ಕ್ಕೆ 50, 50ಗೆ 50, ಇದರಲ್ಲಿ ಏನು ಯಾವುದೇ ರೀತಿಯಾದಂಥ ಏನಿಲ್ಲವೇ ಇಲ್ಲ. 50ಕ್ಕೆ 50 ಓಪನ್ ಚಾಲೆಂಜ್ ಆಗಿ ಹೇಳ್ತೀನಿ. ಇದೇ ಥರ ಬರುತ್ತೆ ಕ್ವಶನ್ಸ್, ಹಿಂಗೆ ಬರ್ತವೆ, ಇದೇ ಟಾಪಿಕ್ ಮೇಲೆ ತೆಗೆದಿರ್ತಾರೆ, ಹಿಂಗೆ ಓದಬೇಕು. ಇದು ಕಂಡುಹಿಡಿಯುವ ವಿಧಾನನೂ ಸೇರಿಸಿದೀವಿ. ಅರ್ಥ ಆಗ್ತಿದೆ? ಯಾವ ಥರ ಕಂಡುಹಿಡಿಬೇಕು, ಯಾವ ಕ್ವಶನ್ನ ಯಾವ ಥರ ಕಂಡುಹಿಡಿಬೇಕು, ಆನ್ಸರ್ನ ಯಾವ ಥರ ಕಂಡುಹಿಡಿಬೇಕು ಅಂತಲೂ ಹೇಳ್ಕೊಡ್ತೀನಿ.
ಇಷ್ಟೂ ಹೇಳ್ತೀನಿ. ಸೊ ಕ್ಲಾಸ್ನ ಯಾರು ಮಿಸ್ ಮಾಡ್ಕೋಬೇಡಿ, ಯಾವುದೇ ಕಾರಣಕ್ಕೂ ಕನ್ನಡ ಕ್ಲಾಸ್ ಮಿಸ್ ಮಾಡ್ಕೋಬೇಡಿ. ಯಾರ್ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡಿರ್ತಾರೆ ಅವರೆಲ್ಲರಿಗೂ ಅಲೋ ಇರುತ್ತೆ, ಎಲ್ಲರಿಗೂ ಅಲೋ ಇರುತ್ತೆ. ಎಷ್ಟು ಜನ ಮೆಟೀರಿಯಲ್ ಪರ್ಚೇಸ್ ಆಗಿರೋ ಅಷ್ಟು ಜನ ಸೆಲೆಕ್ಷನ್ ಆಗಲೇಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥ ಕ್ಲಾಸು ಯೂಸ್ ಮಾಡ್ಕೊಳ್ಳಿ. ಮಂತ್ ಎಂಡಿಂಗಲ್ಲಿರುತ್ತೆ, ನಂದೆಲ್ಲ ವರ್ಕು ಮುಗಿಬೇಕು, ಎಲ್ಲ ಏನೇನಿದೆ ಅಷ್ಟು ಎಲ್ಲ ಮೆಟೀರಿಯಲ್ ಗಿಟೀರಿಯಲ್ ಎಲ್ಲ ಕಂಪ್ಲೀಟಾಗಿ ಎಲ್ಲ ಹುಡುಗರು ಸೆಂಡ್ ಆಗೋಗ್ಬಿಡ್ಬೇಕು. ಕಂಪ್ಲೀಟ್ ಸೆಂಡ್ ಆದಮೇಲೆ ಫ್ರೀ ಆಗ್ತೀನಲ್ಲ, ಅವಾಗ ಕನ್ನಡ ಕ್ಲಾಸ್ ಮಾಡ್ಕೊಡ್ತೀನಿ. ಸೊ GKನೂ ಹೇಳ್ತೀನಿ, ಅದೇ ಇದರಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಸು GKನೂ ಹೇಳ್ತೀನಮ್ಮ, GKನೂ ಹೇಳ್ತೀನಿ. ಸೆಲೆಕ್ಷನ್ ಆಗಬೇಕಷ್ಟೇ ನನಗೆ ಉದ್ದೇಶ. ಎಷ್ಟು ಜನ ಮೆಟೀರಿಯಲ್ ತೊಗೊಂಡಿದ್ರೆ ಅಷ್ಟು ಜನ ಸೆಲೆಕ್ಷನ್ ಆಗಿ ಈಚೆಗೆ ಬರಬೇಕು, ಅದೇ ಮುಖ್ಯವಾದ ಉದ್ದೇಶ. GKನೂ ಹೇಳ್ತೀನಿ, ಅದರಲ್ಲಿ ಯಾವ್ಯಾವ ಇಂಪಾರ್ಟೆಂಟು ಏನೇನು ಅಂತ ಅರ್ಥ ಆಗ್ತಾ ಇದೆಯಾ? ಈಗ ನೆಕ್ಸ್ಟ್ ನೋಡ್ತಾ ಹೋಗೋಣ. 100ಕ್ಕೆ 95 ಯಾವ ಥರ ತೆಗೆಯೋದು ನೋಡ್ತಾ ಹೋಗೋಣ. ಕನ್ನಡ ಕಾಣಿಸ್ತಾ ಇದೆಯಲ್ಲ, ಕನ್ನಡ ಸಿಲೆಬಸ್ನ ಫಸ್ಟ್ ಡಿವೈಡ್ ಮಾಡ್ಕೋಬೇಕು. ಕನ್ನಡ ಇದು ಓದೋರ್ ಲಕ್ಷಣ, ಅರ್ಥ ಆಗ್ತಾ ಇದೆಯಾ? ಎಲ್ಲಿ ಎಷ್ಟು ಸ್ಕೋರ್ ಆಗುತ್ತೆ ಅನ್ನೋದು ಗೊತ್ತಿರಬೇಕು ನಿಮಗೆ. ಈ ಚಾಪ್ಟ್ರಲ್ಲಿ ಎಷ್ಟು ಸ್ಕೋರಿಂಗ್ ಬರುತ್ತೆ ಅನ್ನೋದು ಗೊತ್ತಿರಬೇಕು. ಗೊತ್ತಿದ್ರೆ ಮಾತ್ರ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯ. ಎಲ್ಲಿ ಈ ಟಾಪಿಕ್ ಮೇಲೆ ಎಷ್ಟು ಸ್ಕೋರ್ ಬರುತ್ತೆ ಅನ್ನೋದು ಪಕ್ಕಾ ಗೊತ್ತಿರಬೇಕು. ಇದು ವರ್ಣಮಾಲೆ, ಇದು ವರ್ಣಮಾಲೆಯಲ್ಲಿ ಸ್ವರ, ವ್ಯಂಜನ, ಒತ್ತಾಕ್ಷರ, ಸಂಧ್ಯಾಕ್ಷರ, ಸಂಯುಕ್ತಾಕ್ಷರ, ಅನುಸ್ವಾರ, ವಿಸರ್ಗ, ಅನುನಾಸಿಕ, ಇಷ್ಟು ಟಾಪಿಕ್ ಮೇಲೆ ಕ್ವಶನ್ಸ್ ರೈಸ್ ಆಗ್ತವೆ. ಇಷ್ಟು ಟಾಪಿಕ್ ಮೇಲೆ ಪಕ್ಕಾ ನೋಟ್ಸ್ ರೆಡಿ ಮಾಡ್ಕೋಬೇಕು, ಪಕ್ಕಾ ನೋಟ್ಸ್. ಇನ್ನು ಅನ್ಯದೇಶಿ ಶಬ್ದಗಳ ಮೇಲೆ, ಇದ್ರ ಮೇಲೆ ಪಕ್ಕಾ ಇರುತ್ತೆ ಕ್ವಶನ್, ಅರ್ಥ ಆಗ್ತಾ ಇದೆಯಾ? 100% ಬಂದಿರುತ್ತೆ ಅನ್ಯ ದೇಶ ಶಬ್ದಗಳ ಮೇಲೆ, 100% ಇರುತ್ತೆ. ಇನ್ನು ಕ್ರಿಯಾಪದ ಪ್ರಕರಣದಲ್ಲಿ ಕರ್ತೃಕರ್ಮ, ಕರ್ತೃಪದ, ಕರ್ಮಪದ, ಕ್ರಿಯಾಪದಗಳು, ಕರ್ತರಿ ರೂಪ, ವಿದ್ಯಾರ್ಥಕ ರೂಪ, ಧಾತು, ಸಾಪೇಕ್ಷ, ಅಕರ್ಮಕ, ಸಕರ್ಮಕ, ಇವಿಷ್ಟು ಟಾಪಿಕ್ ಮೇಲೆ ಇರುತ್ತೆ. ಇವಿಷ್ಟು ಟಾಪಿಕ್ ಮೇಲೆ ಕ್ವಶನ್ಸ್ ಇರ್ತವೆ. ನೆಕ್ಸ್ಟ್ ಹಿಂಗೆ ಬಂದರೆ ನೋಡ್ರಿ, ಇದು ಅದಷ್ಟೇ ಅಲ್ಲ, ಅದು ಸುಮ್ಮನೆ ನಿಮ್ಗೆ ಸ್ಯಾಂಪಲ್ ಅಷ್ಟೇ ಹೇಳಿದ್ದು. ವರ್ಣಮಾಲೆಯಿಂದ ಛಂದಸ್ವರೆಗೂ ಅದೇ ಥರ ಹೋಗುತ್ತೆ. ವರ್ಣಮಾಲೆಯಿಂದ ಛಂದಸ್ವರೆಗೂ ಫಸ್ಟ್ ಸಿಲೆಬಸ್ನ ಸ್ಪ್ಲಿಟ್ ಮಾಡ್ಕೋಬೇಕು. ಸಿಲೆಬಸ್ನ ಅಚ್ಚುಕಟ್ಟಾಗಿ ಸ್ಪ್ಲಿಟ್ ಮಾಡ್ಕೋಬೇಕು. ಅದರಲ್ಲಿ ಯಾವ್ಯಾವ ಟಾಪಿಕ್ ಮೇಲೆ ಕ್ವಶನ್ಸ್ ಬರ್ತವೆ ಅನ್ನೋದನ್ನ ಬರ್ಕೋಬೇಕು ಪಕ್ಕದಲ್ಲಿ, ಅರ್ಥ ಆಗ್ತಿದೆಯಾ? ಅದಾದಮೇಲೆ ಎಂಟೈರ್ ಒಂದೊಂದೇ ಸಿಲೆಬಸ್ನ ಬಿಡಿಸ್ತಾ ಹೋಗ್ಬೇಕು, ಒಂದೊಂದೇ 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 ಬಿಡಿಸ್ತಾ ಹೋಗ್ಬೇಕು. ಇಲ್ಲಿ ಕಾಣಿಸ್ತಾ ಇದೆಯಾ ಎಂಟು ಸಂಧಿನ ಕಂಡು ಹಿಡಿಯುವ ವಿಧಾನ. ಎಂಟು ಸಂಧಿ ಇದೊಂದು ಎಕ್ಸಾಂಪಲ್ ಅಷ್ಟೇ ನಾನು ಕೊಟ್ಟಿದ್ದು. ಪ್ರತಿಯೊಂದು ಸಣ್ಣ ಸಣ್ಣ ಟಾಪಿಕಲ್ಲೂ ಕಂಡು ಹಿಡಿಯುವ ವಿಧಾನ ಇದೆ, ಕಂಡು ಹಿಡಿಯುವ ವಿಧಾನ ಇದೆ. ಪ್ರತಿಯೊಂದು ಸಣ್ಣ ಸಣ್ಣ ಟಾಪಿಕ್ಕು ಕ್ವಶನ್ ಬರುತ್ತಾ ಬರಲ್ವಾ, ಯಾವ ಟೈಪ್ ಬರುತ್ತೆ ಅಂತ ಇದೆ. ಪ್ರತಿಯೊಂದು ಸಣ್ಣ ಸಣ್ಣ ಟಾಪಿಕ್ಕು ಕೋಡಿಂಗ್ಸ್ ಇದಾವೆ, ಕೋಡಿಂಗ್ಸ್ ಇದಾವೆ, ಕೋಡ್ಸ್ ಇದಾವೆ. ಅರ್ಥ ಆಗ್ತಿದ್ಯಾ? ಈ ನೋಟ್ಸು ಇದು ಬುಕ್ ಪ್ರಿಂಟಿಂಗ್ ಹೋಗಿರ್ತಕ್ಕಂಥದ್ದು, ಬುಕ್ ಪ್ರಿಂಟಿಂಗ್ ಹೋಗಿರ್ತಕ್ಕಂಥದ್ದು. ನಾನು ನಿಮಗೆ ಕ್ಲಾಸಲ್ಲಿ ಟೆಕ್ನಿಕ್ಸ್ ಅಷ್ಟೇ ಹೇಳೋದು, ಟೆಕ್ನಿಕ್ಸ್ ಅಷ್ಟೇ ಹೇಳೋದು, ಯಾವುದನ್ನ ಯಾವ ರೀತಿ ಕಂಡುಹಿಡಿಬೇಕು ಅಂತ. ಇದೇ ಬುಕ್ಕು ಮಾರ್ಕೆಟಲ್ಲಿ ಅವೈಲೇಬಲ್ ಇರುತ್ತೆ, ಆ ಬುಕ್ನ ಪರ್ಚೇಸ್ ಮಾಡಿರಿ, ಓದ್ಕೊಳ್ರಿ. ಅದ್ಭುತವಾಗಿದೆ ಮೆಟೀರಿಯಲ್, ಅದ್ಭುತವಾಗಿ ಅಂದರೆ ಅದ್ಭುತವಾಗಿದೆ. ನೀವು ಯಾವ ಎಕ್ಸಾಮ್ ಬೇಕಾದ್ರೂ ಓದ್ಕೋಬೋದು, ಇದೊಂದೇ ಎಕ್ಸಾಮ್ ಅಂತಲ್ಲ. FDA, SDA, Group C ಎಲ್ಲ ಔಟ್ ಆಫ್ ಔಟ್ ತೊಗೋಬೋದು, ಔಟ್ ಆಫ್ ಔಟ್ ತೊಗೋಬೋದು. ಅಷ್ಟು ಅದ್ಭುತವಾಗಿದೆ ಮೆಟೀರಿಯಲ್. ಕಾಣಿಸ್ತಾ ಇದೆಯಲ್ಲ ಯಾವ ರೀತಿ ಕಂಡು ಹಿಡಿಬೇಕು, ಕಂಡುಹಿಡಿಲಿಕ್ಕೆ ಕೆಲವೊಂದು ಟೆಕ್ನಿಕ್ಸ್ ಇದಾವೆ, ಟೆಕ್ನಿಕ್ಸ್ ಸಮೇತ ಹೇಳಿರ್ತೀವಿ.
ಇಲ್ಲೇ ನೋಡಿ, ಭಾವನಾಮಗಳು ಅಂತಂದ್ರೆ ನೋಡಿ, KPSC KA ಪ್ರಶ್ನೆಯಲ್ಲಿ ಕಡ್ಡಾಯವಾಗಿ ಒಂದು ಕ್ವಶನ್ ಬಂದಿರುತ್ತೆ, ನಿಮ್ಗೆ ಕಾಣುತ್ತೆ. ಟೆಕ್ಸ್ಟ್ ಬುಕ್ ಪರ್ಚೇಸ್ ಮಾಡಿದ್ರೆ ಗೊತ್ತಾಗುತ್ತೆ. ಕ್ಲಾಸಲ್ಲೇ ಹೇಳ್ತೀನಿ ಯಾವ್ಯಾವ ಟಾಪಿಕ್ಸು ಬಂದೇ ಬರ್ತವೆ ಅಂತ ಹೇಳ್ತೀನಿ. ಇಂಪಾರ್ಟೆಂಟ್ ಟಾಪಿಕ್ಸು, ಇಂಥ ಟಾಪಿಕ್ ಮೇಲೆ ಕ್ವಶನ್ ರೈಸ್ ಆಗುತ್ತೆ, 100% ರೈಸ್ ಆಗುತ್ತೆ. ಪ್ಲಸ್ ಭಾವನಾಮ ಅಂತಿದೆಯಲ್ಲ, ಏನು ಭಾವನಾಮ ಅಂದ್ರೆ ಏನು, ಹೆಂಗ್ ಕಂಡುಹಿಡಿ, ಈ ಥರ ಎಂಟೈರ್ ಸಿಲೆಬಸ್ ಹೋಗುತ್ತೆ. Entire syllabus top to bottom with current affairs. ಯಾರ್ಯಾರಿದ್ದಾರೆ, ಭಾನು ಮುಷ್ತಾಕ್ ಅವರು ಕರೆಂಟ್ ಅಫೇರ್ಸಲ್ಲಿದ್ದಾರೆ. ಸೊ ಆ ಇದೊಂದು ಎಕ್ಸಾಂಪಲ್ ಅಷ್ಟೇ. ಆ ಥರದ ಯಾರ್ಯಾರಿದ್ದಾರೆ ಎಲ್ಲರದು ಕರೆಂಟ್ ಅಫೇರ್ಸು. ಸಾಹಿತಿಗಳು, ಸಾಹಿತ್ಯ ಅಂತ ತಗೊಂಡ್ರೆ ಪ್ರಾಚೀನ, ಮಧ್ಯ, ಆಮೇಲೆ ಆಧುನಿಕ ಅಂತ ಬರುತ್ತೆ. ಅದರಲ್ಲಿ ಯಾರ್ಯಾರ ಮೇಲೆ ಕ್ವಶನ್ಸ್ ಪ್ರತಿ ಸತಿ ರಿಪೀಟೆಡ್ ಕ್ವಶನ್ಸ್ ಆಗಿದ್ದಾವೆ, ಕೃತಿಗಳು ಯಾವ ಮೇಲೆ ರಿಪೀಟೆಡ್ ಆಗಿದ್ದಾವೆ, 5ರಿಂದ 10ನೇ ಕ್ಲಾಸ್ವರೆಗೂ ಯಾವ ಥರ ಇಂಪಾರ್ಟೆಂಟ್, ಯಾವ ಥರ ಎತ್ಕೋಬೇಕು, ಯಾವುದು ಸಾಹಿತ್ಯ ಮತ್ತು ಭಾಷಾಭ್ಯಾಸನ ಪ್ರತಿಯೊಂದನ್ನು ಹಿಂಟ್ಸ್ ಹೇಳ್ತಾ ಹೋಗ್ತೀನಿ. ಹಿಂಗಿಂಗೆ ಇದಿದೇ ಜಾಗದಲ್ಲಿ ಹಿಂಗಿಂಗೆ ಓದಬೇಕು ಅಂತ. ಸೊ ಕನ್ನಡ ಕ್ಲಾಸ್ನ ಯಾರು ಮಿಸ್ ಮಾಡ್ಕೊಬೇಡ್ರಿ, ಪಕ್ಕ 100% ಹೋಲ್ಡಿಂಗ್ ಇದೆ. 50ಕ್ಕೆ 50 ಆರಾಮ್ಸೆ ಎತ್ಕೋಬೋದು. 50ಕ್ಕೆ 50 ಓಪನ್ ಆಗಿ ಹೇಳ್ತಾ ಇದ್ದೀನಿ. FDA ಏನಾದ್ರು ಕಾಲಾದರೆ 100ಕ್ಕೆ 95 ಕಣ್ಣು ಮುಚ್ಕೊಂಡು ತೆಗಿಬೋದಮ್ಮ, ಕಣ್ಣು ಮುಚ್ಕೊಂಡು ತೆಗಿಬೋದು. ಮೆಟೀರಿಯಲ್ ಅಷ್ಟು ಪಕ್ಕ ಇದೆ. ಇದೇ ಮೆಟೀರಿಯಲ್ಲೇ ಬುಕ್ ಪ್ರಿಂಟಿಂಗ್ ಹೋಗಿರೋದು. ಬುಕ್ ಪರ್ಚೇಸ್ ಮಾಡ್ಕೊಂಡು ಓದ್ಕೊಳ್ಳಿ. ಇಲ್ಲಿ ನಾನು ಹೇಳ್ತಕ್ಕಂಥ ಮೆಥಡ್ನ ಕರೆಕ್ಟಾಗಿ ಕೇಳಿಸ್ಕೊಂಡು ಒಂದು ಶಾರ್ಟ್ ನೋಟ್ ಮಾಡಿಟ್ಕೊಳ್ಳಿ. ಕಂಪ್ಲೀಟ್ ಶಾರ್ಟ್ ನೋಟ್ಸ್ ನಿಮ್ಮ ಹತ್ರ ಇರಬೇಕು. ಚಿಕ್ಕ ಚಿಕ್ಕದಾಗಿ ಏನೇನು ಹೇಳಿರ್ತೀನಿ ಪಾಯಿಂಟ್ಸು, ಯಾವ್ಯಾವ ಥರ ಓದಬೇಕು, ಏನು ಥರ ಓದಬೇಕು ಕ್ಲಿಯರಾಗಿ ಹೇಳಿರ್ತೀನಿ. ಇದನ್ನು ಇದೇ ಥರ ಓದಬೇಕು ಅಂತ. ಜಸ್ಟು ಒಂದು ಮ್ಯಾಥಮೆಟಿಕ್ಸ್ ಟೈಪು, ಈ ಥರ ಫಾರ್ಮುಲಾ ಹೆಂಗಿರುತ್ತೆ ಈ ಥರ ಅಪ್ಲೈ ಮಾಡ್ಕೊಳ್ಳಿ, ಈ ಥರ ಇರುತ್ತೆ. So out of out scoring ಈಸಿಯಾಗಿ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? Next GK syllabus. GK syllabus ಕಾಣಿಸ್ತಾ ಇದೆಯಲ್ಲ? GK syllabus ಸಿಂಪಲಾಗಿ ಹೇಳ್ತೀನಿ ನೋಡ್ರಿ. ನಿಮ್ಮ ಇದಕ್ಕೆ ಈ 50 ಮಾರ್ಕ್ಸ್ಗೆ ಇರುತ್ತೆ. ಇದು ಜೂನಿಯರ್ ಅಸಿಸ್ಟೆಂಟು, ಇದೇ ಸಿಲೆಬಸ್ ಇರುತ್ತಮ್ಮ, ಬೇರೆ ಇನ್ಯಾವುದೂ ಇರೋದಿಲ್ಲ. ಜೂನಿಯರ್ ಅಸಿಸ್ಟೆಂಟ್ಗೆ 25 ಮಾರ್ಕ್ಸ್ಗೆ ಇರುತ್ತೆ. ಅದಕ್ಕೆ ಬೇರೆ ಇದಕ್ಕೆ ಬೇರೆನಾ ಅಂತ ಕೇಳಬಾರ್ದು, ಯಾವುದೇ ಕಾರಣಕ್ಕೂ ಕೇಳಬಾರ್ದು. ಓದೋರ್ ಲಕ್ಷಣ ಅಲ್ಲ ಅದು. ಇದೇ GK ಸಿಲೆಬಸ್ಸೇ, ಇದೇ ಶೀಟೇನೆ ಅಲ್ಲೂ ಬರೋದು. ಅಲ್ಲಿ ಮಾರ್ಕ್ಸ್ ವೇರಿಯೇಷನ್ ಆಗ್ತದೆ. GK junior assistant 25 ಇದ್ರೆ ಇದು 50 ಮಾರ್ಕ್ಸ್ಗೆ ಇರುತ್ತೆ. ಯಾವುದು ಅಟೆಂಡರ್ ಪೋಸ್ಟು 50 ಮಾರ್ಕ್ಸ್ಗೆ ಇರುತ್ತೆ, 50 ಮಾರ್ಕ್ಸ್ಗೆ ಇರುತ್ತೆ. ಏನೇನು ಕೇಳ್ತಾರೆ, ಅನ್ವರ್ಥ ನಾಮಗಳ ಮೇಲೆ ಕ್ವಶನ್ ಬರುತ್ತಾ? ಡೆಫಿನೆಟಾಗಿ ಬಂದೇ ಬರುತ್ತೆ. ಬುಡಕಟ್ಟು ಜನಾಂಗಗಳ ಮೇಲೆ ಬರುತ್ತಾ? ಬರುತ್ತೆ. ಈ ಬುಡಕಟ್ಟು ಜನಾಂಗಗಳು ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಇರುತ್ತೆ. ಪ್ರಮುಖ ನಿಧನಗಳು ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಇರುತ್ತೆ. ಕರೆಂಟ್ ಅಫೇರ್ಸ್ ಅಲ್ಲಿ ಯಾರು ಇರ್ತಾರೆ ಅದ್ರ ಫುಲ್ ಡೀಟೇಲ್ಸ್ ಗೊತ್ತಿರಬೇಕು. ಯಾರೋ ಒಬ್ರು ಸುಮ್ಮನೆ ಏನೋ ಒಂದು ಬಿ ಸರೋಜಾದೇವಿ ಅನ್ನೋ ಅಷ್ಟಕ್ಕೆ ಎಂಡ್ ಆಗಲ್ಲ, ಅವರು ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಿರಬೇಕು. ಅದರಲ್ಲಿ ಏನು ತೆಗಿತಾರೆ, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಏನು ತೆಗಿತಾರೆ ರಿಲೆವೆಂಟಾಗಿ ಗೊತ್ತಿರಬೇಕು. ಇನ್ನು ಪ್ರಮುಖ ಸಂಸ್ಥೆಗಳು ಇರ್ತಕ್ಕಂಥ ಸ್ಥಳಗಳು ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಇರುತ್ತೆ. ಎಕ್ಸಾಂಪಲು ಪುಣೆಯಲ್ಲಿರ್ತಕ್ಕಂಥ ನಿಮ್ಮ ವೈರಾಲಜಿಗೆ ಸಂಬಂಧಪಟ್ಟಂಥ ಸಂಸ್ಥೆ ಇದೆಯಲ್ಲ, ವೈರಾಲಜಿಗೆ ಸಂಬಂಧಪಟ್ಟಂಥದ್ದು ನಿಮ್ಮ ಇದಿತ್ತಲ್ಲ ಕೊರೋನಾ ಟೈಮಲ್ಲಿ ಕರೆಂಟ್ ಅಫೇರ್ಸಲ್ಲಿ ಇತ್ತು, ಅದನ್ನು ತೆಗೆದಿದ್ರು. ಎಕ್ಸಾಂಪಲ್ ಒಂದು ಕೊಟ್ಟಿದ್ದೀನಿ, ಅದೇ ಥರನೇ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಇನ್ನು ಭಾರತದ ಅತಿ ಎತ್ತರದ ಅತಿ ದೊಡ್ಡ ವಿಶೇಷತೆಗಳು, ಇದು ಸ್ಟ್ಯಾಟಿಕ್ GKಗೆ ಹೋಗುತ್ತೆ, ಸ್ಟ್ಯಾಟಿಕಲ್ಲಿ ಬರುತ್ತೆ. ಭಾರತದ ಮೊದಲುಗಳು ಸ್ಟ್ಯಾಟಿಕ್ ಬರುತ್ತೆ, ಸ್ಟ್ಯಾಟಿಕ್ GK ಅಂತಾನೆ ಬರುತ್ತೆ, ಸ್ಟ್ಯಾಟಿಕ್ GK ಅಂತಾನೆ ಬರುತ್ತೆ. ಆ ಸ್ಟ್ಯಾಟಿಕ್ GK book ಸಿಗುತ್ತೆ. ಆ ಬುಕ್ಕಲ್ಲಿ ಸುಮಾರು ಬುಕ್ಸ್ ತಂದು ಅದರಲ್ಲಿ ಯಾವ್ದ್ಯಾವ್ದು ಇಂಪಾರ್ಟೆಂಟ್ ತೆಗಿತಾರೆ ಅದನ್ನು ಎತ್ತಿಟ್ಕೋಬೇಕು. ಇನ್ನು ಪ್ರಮುಖ ವರ್ಷಗಳು, ಪ್ರಮುಖವಾದಂಥ ವರ್ಷಗಳು ಇಂಪಾರ್ಟೆಂಟು. ಇನ್ನು ಸೂಚ್ಯಂಕಗಳು ಕರೆಂಟ್ ಅಫೇರ್ಸ್ ಬೇಸಿಸ್ ಇರುತ್ತೆ. ನೇಮಕಾತಿ ಹುದ್ದೆಗಳು ಕರೆಂಟ್ ಅಫೇರ್ಸ್ ಬೇಸಿಸ್ ಇರುತ್ತೆ. ನಿಮ್ಮ ಜಗದೀಪ್ ಧನ್ಕರ್ ಅವರು ಉಪರಾಷ್ಟ್ರಪತಿಗಳು ಬದಲಾವಣೆ ಆದರು, ಹೊಸಬರು ಯಾರು ಬಂದರು, ಅದು ಕಾನ್ಸ್ಟಿಟ್ಯೂಷನಲ್ ರಿಲೇಟೆಡ್ ಏನೇನು ಆರ್ಟಿಕಲ್ಸ್ ಇದಾವೆ, ಏನೇನು ರೈಟ್ಸ್ ಅಥಾರಿಟೀಸ್ ಇರುತ್ತೆ, ಹೆಂಗೆ ಅಪಾಯಿಂಟ್ ಆಗ್ತಾರೆ, ಇದೆಲ್ಲ ಕೇಳಿರ್ತಾರೆ. ದೇಶಗಳು ಕರೆನ್ಸಿಗಳು 1 ಮಾರ್ಕ್ ಇದ್ದೇ ಇರುತ್ತೆ. ಕರೆನ್ಸಿ ಯಾವ್ದಾದ್ರು ಕೊಲ್ಯಾಪ್ಸ್ ಆಗಿದ್ರೆ 100% ಕೇಳಿರ್ತಾರೆ, 100% ಇರುತ್ತೆ. ಇನ್ನು ವಿಶ್ವಸಂಸ್ಥೆ ಅಂಗಸಂಸ್ಥೆಗಳ ಮೇಲೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಹಂಗೆ ಕಂಟಿನ್ಯೂ ಆದರೆ ಅಂತಾರಾಷ್ಟ್ರೀಯ ಸಂಘಟನೆಗಳು, ಶೃಂಗಸಭೆ ನಡೆದಂಥ ಸ್ಥಳ, ಶೃಂಗಸಭೆಗಳು ನಡೆದಂಥ ಸ್ಥಳ ಅಂದರೆ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಇರುತ್ತಮ್ಮ. Current affairs, pure current affairs basis ಮೇಲೆ ಇರುತ್ತೆ. ಪ್ರಶಸ್ತಿಗಳು ಸ್ಟೇಟು, ನ್ಯಾಷನಲ್, ಇಂಟರ್ನ್ಯಾಷನಲ್ ಮೂರು ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಇರುತ್ತೆ. Purely current affairs basis full ಗೊತ್ತಿರಬೇಕು, ಫುಲ್ ಡೆಪ್ತ್ ಆಗಿ ಗೊತ್ತಿರಬೇಕು. ಇನ್ನು ವಿವಿಧ ರಾಜ್ಯಗಳ ನೃತ್ಯ ಪ್ರಕಾರಗಳು, ಇದು ಅಷ್ಟೇ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಇರುತ್ತೆ. ನೃತ್ಯ ಪ್ರಕಾರನೂ ಅಷ್ಟೇ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಇರುತ್ತೆ. ಕ್ರೀಡಾ ಮಾಹಿತಿ purely current affairs, books and authors ಹಳೆವು ತೆಗಿತಾ ಇರ್ತಾರಮ್ಮ, ಸ್ಟ್ಯಾಟಿಕ್ GK ಬರುತ್ತೆ, ಅದರಲ್ಲೂ ತೆಗಿತಾ ಇರ್ತಾರೆ, ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೂ ತೆಗಿತಾ ಇರ್ತಾರೆ. ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಯಾವ್ದಾರ ಬುಕ್ ಬರ್ನಿಂಗ್ ಇಶ್ಯೂ ಇತ್ತು ಅಂದರೆ ತೆಗಿತಾ ಇರ್ತಾರೆ. ಪ್ರಮುಖ ದಿನಾಂಕಗಳು current affairs, purely current affairs. ಪೇಪರಲ್ಲಿ ಯಾವ್ದಾದ್ರು ಆಚರಣೆಗಳಾಗಿರ್ತವೆ, ಈಗ ಪರಿಸರ ದಿನಾಚರಣೆ, ಅದ್ರದ್ದು ಕೋಟಿಂಗ್ ಲೈನ್ ಏನು ಬರುತ್ತೆ. ಪೇಪರ್ ಪ್ರಜಾವಾಣಿನಲ್ಲಿ ಈ ಕಡೆ ಲೆಫ್ಟ್ ಸೈಡ್, ಈ ಕಡೆ ಲೆಫ್ಟ್ ಅಂತೀನಿ, ಬಲಗಡೆ ಇದರಲ್ಲಿ ಬಲಗಡೆ ಕಾಲಮಲ್ಲಿ ಸೆಂಟ್ರಲ್ ಗೌರ್ಮೆಂಟು ಸ್ಕೀಮ್ಗಳನ್ನ ಹಾಕಿರ್ತಾರೆ, ಸ್ಟೇಟ್ ಗೌರ್ಮೆಂಟು ಸ್ಕೀಮ್ಗಳು ಹಾಕಿರ್ತಾರೆ. ಅದರಲ್ಲಿ ಯಾವ್ದಾರು ದಿನಾಂಕಗಳು ಅರಣ್ಯ ದಿನಾಚರಣೆ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಆ ಥರ ಭೂ ದಿನಾಚರಣೆ, ಈ ಥರ ದಿನಾಚರಣೆಗಳು, ಮಹಿಳಾ ದಿನಾಚರಣೆ, ಈ ಥರ ದಿನಾಚರಣೆಗೆ ಸಂಬಂಧಪಟ್ಟಂಗೆ ಏನಾದ್ರು ಇತ್ತು, ಕೋಟಿಂಗ್ ಇತ್ತು ಅಂದರೆ ತೆಗೆದಿರ್ತಾರೆ. ಕರೆಂಟ್ ಅಫೇರ್ಸಲ್ಲಿ ಇತ್ತು ಅಂದರೆ ತೆಗೆದಿರ್ತಾರೆ, ಧ್ಯೇಯ ವಾಕ್ಯಗಳನ್ನ ತೆಗೆದಿರ್ತಾರೆ, ಪ್ಲಸ್ ದಿನಾಂಕಗಳು ಯಾವ ಅಂತಲೂ ಕೇಳ್ತಾ ಇರ್ತಾರೆ. ಇನ್ನು ಗಡಿ ರೇಖೆಗಳು, ಜಲಸಂಧಿಗಳನ್ನ ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಇರುತ್ತೆ. Example Russia Ukraine war, Russia Ukraine war ಆಗಿಂದ ಬಾರ್ಡರ್ ತೆಗೆಯೋ ಚಾನ್ಸಸ್ಸು. ಇದೇ ಥರ ಎಂಟೈರ್ ವರ್ಲ್ಡ್ದು ಚೆಕ್ ಮಾಡ್ಕೋಬೇಕು. ಎಂಟೈರ್ ವರ್ಲ್ಡ್ ಎಷ್ಟಿದೆಯೋ ಅಷ್ಟು ಚೆಕ್ ಮಾಡಿ ಇಟ್ಕೊಂಡ್ರೆ ಒಂದು ಕ್ವಶನ್ ಗ್ಯಾರಂಟಿ ಬಂದೇ ಬರುತ್ತೆ. ಜಂಟಿ ಸಮರಾಭ್ಯಾಸಗಳು ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಇರುತ್ತೆ. ಪ್ರಮುಖ ಸಮಿತಿಗಳು, ಉತ್ಸವಗಳು ಇವೆಲ್ಲ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಇರುತ್ತೆ. ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸಿಸ್ ಎಲ್ಲ ಇವೆಲ್ಲ ಮಾಡ್ಕೋಬೇಕು. ಇನ್ನು ಭಾರತದ ಅಣೆಕಟ್ಟುಗಳು, ಇದು ಸ್ಟ್ಯಾಟಿಕ್ GK ಬರುತ್ತೆ. ಅಣೆಕಟ್ಟುಗಳು ಯಾವ್ಯಾವ ಎಲ್ಲೆಲ್ಲಿದ್ದಾವೆ, ಕರ್ನಾಟಕದ ಅಣೆಕಟ್ಟುಗಳು ನೋಡ್ಕೋಬೇಕು, ಭಾರತದ ಬಂದರುಗಳು ನೋಡ್ಕೋಬೇಕು, ಅಣುವಿದ್ಯುತ್ ಸ್ಥಾವರಗಳು ನೋಡ್ಕೋಬೇಕು. ಅಣುವಿದ್ಯುತ್ ಸ್ಥಾವರಗಳು ಇಂಪಾರ್ಟೆಂಟ್ ಆಗ್ತವೆ. ಇನ್ನು ಭಾರತದ ಪರ್ವತ ಶ್ರೇಣಿಗಳು, ಭಾರತದ ಪರ್ವತ ಶ್ರೇಣಿಗಳು ತುಂಬಾ ಇಂಪಾರ್ಟೆಂಟ್ ಇದು. ಇನ್ನು ಭಾರತದ ಬಾರ್ಡರ್ಗಳು, ಏನಾದ್ರು ಕಾನ್ಫ್ಲಿಕ್ಟ್ ಇನ್ ಸೆನ್ಸ್ ಏನಾದರೂ ಕರೆಂಟ್ ಅಫೇರ್ಸ್ನಲ್ಲಿ ಇತ್ತು ಅಂದರೆ ಇಂಡಿಯನ್ ಬಾರ್ಡರ್ಸ್ ಮೇಲೆ ಡೆಫಿನೆಟ್ ಆಗಿ ತೆಗೆದಿರ್ತಾರೆ. ಹೊಸದಾಗಿ ಯಾವ್ದಾದ್ರು ಉಪಗ್ರಹ ಉಡಾವಣೆ ಆಗಿದ್ರೆ ಇಸ್ರೋ ಮೇಲೆ ಕ್ವಶನ್ಸ್ ರೈಸ್ ಆಗಿರುತ್ತೆ. ಹೊಸದಾಗಿ ಇಸ್ರೋಗೆ ನಿರ್ದೇಶಕರು ಅಪಾಯಿಂಟ್ ಆಗಿದ್ರೆ ಇಸ್ರೋ ಮೇಲೆ ಕ್ವಶನ್ ಡೆಫಿನೆಟ್ ಆಗಿ ರೈಸ್ ಆಗಿರುತ್ತೆ. ಇನ್ನು ಪ್ರಮುಖ ಹುಲ್ಲುಗಾವಲು ಮತ್ತು ಜ್ವಾಲಾಮುಖಿ. ಜ್ವಾಲಾಮುಖಿ ಏನಿದ್ರು ಏನು ವಲ್ಕನೋಸ್ ಏನಾದ್ರು ಎರಪ್ಷನ್ಸ್ ಆಗಿದ್ರೆ ಡೆಫಿನೆಟ್ ಆಗಿ ತೆಗೆದಿರ್ತಾರೆ, ಡೆಫಿನೆಟ್ ಆಗಿ ತೆಗೆದಿರ್ತಾರೆ. ಅರ್ಥ ಆಗ್ತಾ ಇದೆಯಾ? This is purely current affairs basis ಮೇಲೆ ಇರುತ್ತೆ. ಹುಲ್ಲುಗಾವಲು, ಸ್ಟೆಪ್ಪೀಸು, ಪ್ರೈರೀಸು ಬರ್ತವಲ್ಲ, ಆ ಸೀರೀಸ್ನ ಬಾಯಟ್ ಮಾಡಿರ್ಬೇಕು, ಎನಿ ಟೈಮ್ ಕೇಳ್ತಾ ಇರ್ತಾರೆ. ಪ್ರಧಾನಿಗಳು, ರಾಷ್ಟ್ರಪತಿಗಳು, ಇವರು ವಿಶೇಷತೆಗಳು ಅಂತ ಬರ್ತವೆ. ವಿಶೇಷತೆಗಳು ಏನಾದ್ರು ಸ್ಪೆಷಲ್ ಇವೆಂಟ್ಸ್ ನಡೆದಿದ್ರೆ ನೋಡ್ಕೋಬೇಕು. ಇನ್ನು ಹುಲಿ ಮತ್ತು ಆನೆ ಸಂರಕ್ಷಣಾ ವಲಯಗಳು ಅಂದ್ರೆ ಏನಾದ್ರು 50 ಇಯರ್ಸ್ ಏನಾದ್ರು ಆಗಿದ್ರೆ ಅವು ಸ್ಥಾಪನೆ 50 years, 100 years, 60 years ಏನಾದ್ರು ಆಗಿದ್ರೆ ತೆಗಿತಾ ಇರ್ತಾರೆ. ಸೆನ್ಸಸ್ ಏನಾದ್ರು ಹೊರಗೆ ಬಂದಿದ್ರೆ ತೆಗಿತಾ ಇರ್ತಾರೆ. ಅರ್ಥ ಆಗ್ತಾ ಇದೆಯಾ? ಇನ್ನು ಭಾರತದ ರಾಷ್ಟ್ರೀಯ ಹೆದ್ದಾರಿಗಳು, ಭಾರತದ NH highways ಎಲ್ಲೆಲ್ಲ ಹೋಗ್ತವೆ ಅಂತ. ಇನ್ನು ಸೋಲಾರ್ ಸಿಸ್ಟಮು, ಬುಧ ಗ್ರಹ, ಗುರುಗ್ರಹ, ಶುಕ್ರ, ಮಂಗಳ, ಭೂಮಿ, ಎಲ್ಲ ಗ್ರಹಗಳು ಯಾವ್ದು ದೊಡ್ಡದು ಚಿಕ್ಕದು, ಹತ್ರ ಇರೋದು ಯಾವುದು, ಸೂರ್ಯನ್ಗೆ ಹತ್ರ ಇರೋದು ಯಾವುದು, ಈ ಥರ ಟೈಪಲ್ಲಿ ಒಂದು ಕ್ವಶನ್ ಇದ್ದೇ ಇರುತ್ತೆ. ಇನ್ನು ಶಿಖರಗಳು, ಜಲಪಾತಗಳು, ನದಿಗಳ ಮೇಲೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಉಪನದಿಗಳ ಮೇಲೆ ಡೆಫಿನೆಟ್ ಆಗಿ ತೆಗೆದಿರ್ತಾರೆ. ಇನ್ನು ಇತಿಹಾಸದ ಪ್ರಮುಖ ಯುದ್ಧಗಳ ಮೇಲೆ ಒಂದು ಕ್ವಶನ್ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ, 100% ಇದ್ದೇ ಇರುತ್ತೆ. ವೈಜ್ಞಾನಿಕ ಉಪಕರಣ ಮತ್ತು ವಿಜ್ಞಾನದ ಪ್ರಮುಖ ಶಾಖೆಗಳು ಒಂದು ಕ್ವಶನ್ ಇದ್ದೇ ಇರುತ್ತೆ. ಇನ್ನು ಜನಸಂಖ್ಯೆ ಮತ್ತು ಭಾರತ ದ್ವೀಪದ ಮೇಲೆ 100% ಒಂದು ಇದ್ದೇ ಇರುತ್ತೆ. ಈ ಬೇಸಿಸ್ ಮೇಲೆ purely current affairs basis plus static GK, static GK ಅಂತ ಹೇಳಿ ಕರೀತಾರೆ. Current affairs basis, static GK plus ಇದ್ರ ಜೊತೆಯಲ್ಲಿ ಪ್ಯೂರ್ ಕರೆಂಟ್ ಅಫೇರ್ಸ್. ಕರೆಂಟ್ ಅಫೇರ್ಸ್ ಗೊತ್ತಿರಬೇಕು ನಿಮಗೆ, ಯಾವ್ದು ಕೇಳ್ತಾರೆ ಅಂತ. ಒಂದು ವರ್ಷದ ಮ್ಯಾಗ್ಝಿನಲ್ಲಿ ಏನು ಕೇಳ್ತಾರೆ ಅದಷ್ಟೇ ನೋಡ್ಕೋಬೇಕು. ಇರೋ ಬರೋ ಒಂದು ವರ್ಷ ಮ್ಯಾಗ್ಝಿನ್ ಓದ್ಕೊಂಡು ಕೂತ್ಕೊಂಡ್ರೆ ಒಂದು ಮ್ಯಾಗ್ಝಿನ್ ಓದಲಿಕ್ಕೆ ಒಂದು ದಿನ ಬೇಕಾಗುತ್ತೆ, ಒಂದು ಮ್ಯಾಗ್ಝಿನ್ ಓದಲಿಕ್ಕೆ ಒಂದು ದಿನ ಬೇಕಾಗುತ್ತೆ. 12 ಮ್ಯಾಗ್ಝಿನ್ಗೆ 12 ದಿನ ಆಗುತ್ತೆ. 12 ದಿನ ಇಲ್ಲೇ ಕಳಿತೀವಿ, ಮತ್ತದು ರಿವೈಸ್ ಮಾಡಲಿಲ್ಲ ಅಂದರೆ ಏನೂ ಪ್ರಯೋಜನ ಇಲ್ಲ. ಎರಡರಿಂದ ಅದಕ್ಕೆ ಅರ್ಥ ಆಗ್ತಾ ಇದೆಯಲ್ಲ, ಎಷ್ಟು ಬೇಕೋ ಅಷ್ಟೇ ತಗೋಬೇಕು, ಎಷ್ಟು ಬೇಕು ಅಷ್ಟೇ. ಅದು ಬಿಟ್ಟು ಇನ್ನೇನು ಆ ಕಡೆ ಈ ಕಡೆ ಒಂದು ಚೂರು ಹೋಗ್ಕೂಡ್ದು. ಯಾರಿಗಾರ ಮಾಡ್ಲಿಕ್ಕೆ ಬಂದರೆ ಇವೆಲ್ಲ ಮಾಡ್ಕೊಳ್ರಿ, ಸೀನಿಯರ್ಸ್ ಹುಡುಗರು ಮಾಡ್ಕೊಂಡು ಇದೇ ಬೇಸಿಸ್ ಮೇಲೆ ಮಾಡ್ಕೊಂಡು ಓದ್ಕೊಳ್ಳಿ, ಸಮಸ್ಯೆ ಇಲ್ಲ. ಗೊತ್ತಾಗಿಲ್ಲ ಅಂದರೆ ಮೆಟೀರಿಯಲ್ ಅವೈಲೇಬಲ್ ಇರುತ್ತೆ, ತಗೊಂಡು ಓದಾಕ್ರಿ, ಓದ್ಕೊಂಡು ಒಳ್ಳೇದಾಗಲಿ, ಓದ್ಕೊಂಡು ಜಾಯ್ನ್ ಆಗ್ರಿ, ಎಲ್ಲರೂ ಒಂದು ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತಾ 100ಕ್ಕೆ 95 ಮಾಡೋ ವಿಧಾನ ಇದು ಕ್ಲಿಯರಾಗಿ ಹೇಳಿದ್ದೀನಿ. ಇದೇ ಮೆಥಡ್ನ ಫಾಲೋ ಮಾಡಿ. ಯಾರಿಗಾರ ಮೆಟೀರಿಯಲ್ ಬೇಕಿದ್ರೆ ಬಿಗಿನಿಂಗ್ ಇತ್ತಲ್ಲ ವಾಟ್ಸಪ್ ನಂಬರು, ಅಲ್ಲಿ ಮೆಸೇಜ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.